ಅದು ಇಲ್ಲ ನಿಜ ಎಷ್ಟು ಬಿಸಿ ಆಗುತ್ತಪ್ಪ ಅಂದರೆ ನಮ್ಮ ಮನೆಗೊಬ್ರು ಬಂದು ಯಾರು ಗೊತ್ತಿರಲಿಲ್ಲ, ಬಟ್ಟೆ ಬೇಗ ಒಣಗಲಿ ಅಂದ್ಬಿಟ್ಟು ಒದ್ದೆ ಬಟ್ಟೆ ಹಾಕ್ಬಿಟ್ಟು ಹೋಗಿದ್ರು. 15 ನಿಮಿಷ ಬೂದಿ ಆಗೋಯ್ತು.
ಓ.
ಅದ್ರೊಳಗೆ ಪೂರ್ತಿ ಮನೆ ಪೂರ್ತಿ ಕಟ್ಟಿರೋದು ಅದ್ರೊಳಗೇನೆ. ಸ್ಟೆಬಿಲೈಸ್ಡ್ ಮಡ್ ಬ್ಲಾಕ್ ಅಂತಾರೆ, SMB ಅಂತಾರೆ, ಅದರೊಳಗೆ ಕಟ್ಟರೆ ನೋಡಿ ಎಲ್ಲೂ Plastering ಇಲ್ಲ. ಈ ಆಚೆ ಕಡೆನೂ ಎಲ್ಲೂ Plastering ಇಲ್ಲ. ಈಗಾಗಲೇ 2007ನೇ ಇಸ್ವಿಲಿ ಕಟ್ಟಿದ ಮನೆ, ಎಲ್ಲೂ ಏನು ಬಿದ್ದಿರೋದು ಹೋಗಿರೋದು ಏನೂ ಆಗಿಲ್ಲ. ಗಟ್ಟಿ, ಸಖತ್ ಗಟ್ಟಿ ಇದೆ. ಮೊಳಗಳೆ ಹೊಡೆಯೋದು ಕಷ್ಟ. ಪ್ಲಾಸ್ಟ್ರಿಂಗಲ್ಲಿ ಸೇವ್ ಆಗುತ್ತೆ. ಯಾಕೆ ನಮ್ಮ ಸಾಮಾನ್ಯ ಮನೆ ಕಟ್ಟಿದಾಗ ದುಡ್ಡು ಖರ್ಚಾಗೋದು ಸಿಮೆಂಟ್ Plastering ಮಾಡೋದ್ರಲ್ಲಿ.
ಸಿಮೆಂಟಿ.
ಆ Plastering ಏನು ಮಾಡೋಕೆ ಇದಕ್ಕೆ.
ಬೋರ್ವೆಲ್ ಇಲ್ಲ, ಬಾವಿ ಇಲ್ಲ, ಎಲ್ಲ ಏನು rainwater harvesting, ಮಳೆ ಕೊಯ್ಲು ಮಾಡೋವಂಥದ್ದು, ಮತ್ತೆ ಸೂರ್ಯನ ಕಿರಣನ ಯಾವ್ಯಾವ ರೀತಿ ಎಲ್ಲ ಬಳಸ್ಕೋಬೋದು, ಯಾವ್ಯಾವ ರೀತಿ ಹಿಡ್ದಿಟ್ಕೋಬೋದು, ಎಲ್ಲ ರೀತಿ ಪ್ರಯತ್ನ ಪಡ್ತಾ ಇದ್ದೀರಾ.
ಕರೆಕ್ಟು. ಬಾವಿ ಉಪಯೋಗಿಸ್ಕೋಬೋದು, ಪ್ರಯತ್ನ ಪಡ್ತಾ ಇದ್ದೀವಿ.
ಯಾವುದೇ ರೀತಿ ಎಲೆಕ್ಟ್ರಿಸಿಟಿ ಕನೆಕ್ಷನ್ ಇಲ್ಲ ನಿಮಗೆ. ಮತ್ತೆ ಹೇಳಿದ್ರಿ ಇಲ್ಲಿ ಅನ್ನ ಕೂಡ ಇದ್ರ
solar cooker ಇದು ಇಲ್ಲಿ ಇಟ್ಟರೆ, ನೀವು ಈ ಕುಕ್ಕರಲ್ಲಿ ಇಟ್ಟರೆ ಈ ಥರ ಬಿಸಿಲಿದ್ರೆ ನೀವು 10 ಗಂಟೆಗೆ ಇಟ್ಟರೆ 11 ಗಂಟೆ ಕುಕ್ಕರ್ಗೆ ಹೋಗುತ್ತೆ.
ಹಾಂ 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 ಹ್ಞೂ ಹ್ಞೂ.
ಸೊ ಎಲ್ಲ ಆಗೋಗುತ್ತೆ, ಏನು ತೊಂದರೆ ಇಲ್ಲ. ಆದರೆ ಕಂಟಿನ್ಯೂಸ್ ಬಿಸಿಲಿರಬೇಕು.
ಇಲ್ಲಿಗೇನು ಬಿಸಿಲಿಗೆ ಸಮಸ್ಯೆ ಇಲ್ಲ ಸರ್.
ಬಿಸಿಲಿಗೆ ಏನು ಅಂಥ ಸಮಸ್ಯೆ ಇಲ್ಲ, ಆದರೆ ವರ್ಷ ಪೂರ್ತಿ ಉಪಯೋಗ ಆಗಲ್ಲ.
ಎಸ್ಪೆಷಲಿ ಸಮ್ಮರ್,
ಈಗ ಬೇಸಿಗೆ
ಶ್ರಾವಣ ಟೈಮಲ್ಲೆಲ್ಲ ಬಿಸಿಲೇ ಇರಲ್ಲ, ಮೋಡ ಮೋಡ.
ಹಾಂ ಅಂಥ ಟೈಮಲ್ಲಿ ಇದು ಉಪಯೋಗ ಬರಲ್ಲ. ಅಂಥ ಟೈಮಲ್ಲಿ ನಾವು ಇದನ್ನು ಬಿಸಿನೀರು ಕಾಯ್ಸೋಕೆ ಉಪಯೋಗಿಸ್ಕೊಬಿಡ್ತೀವಿ. ಇದು ನೀರು ಇಟ್ಬಿಟ್ರೆ ನಿಧಾನಕ್ಕೆ ಯಾವಾಗಲೂ ಈಗ ಅನ್ನಕ್ಕೆ ಅಂದರೆ ಒಂದೇ ಸಲ ಕಾಯಬೇಕಲ್ವ, ಒಂದ್ಸಲ ಅರ್ಧ ಕಾದು ಬಿಟ್ಟು ಬಿಡೋಕ್ಕಾಗಲ್ಲ. ತುಂಬ ಇದು ಅಲ್ಯೂಮಿನಿಯಂ ಅಷ್ಟೇ, ರಿಫ್ಲೆಕ್ಟರ್ ಇದು, ಇನ್ನೇನೂ ಅಲ್ಲ. ಇದು ಬಿಸಿ ಆಗಲ್ಲ, ಇದು ಬರೀ ರಿಫ್ಲೆಕ್ಟ್. ಇದು ಪ್ಯಾರಾಬೋಲಾ ಶೇಪು. ಹಂಗಂದರೆ ಇಲ್ಲಿಂದ ಬಿದ್ದಿದ್ದ ಸೂರ್ಯನ ಕಿರಣ ಎಲ್ಲ ಇಲ್ಲಿಗೆ ಫೋಕಸ್ ಆಗುತ್ತೆ. ಸೊ ಇಲ್ಲಿ ನೀವು ಏನಿಟ್ಟರು ಬಿಸಿ ಆಗೋಗುತ್ತೆ.
IIT ತರ ಇದು.
ಸೊ ಅದು ಇಲ್ಲ ನಿಜ ಎಷ್ಟು ಬಿಸಿ ಆಗುತ್ತಪ್ಪ ಅಂದರೆ ನಮ್ಮ ಮನೆಗೊಬ್ರು ಬಂದು ಯಾರು ಗೊತ್ತಿರಲಿಲ್ಲ, ಬಟ್ಟೆ ಬೇಗ ಒಣಗಲಿ ಅಂದ್ಬಿಟ್ಟು ಒದ್ದೆ ಬಟ್ಟೆ ಹಾಕ್ಬಿಟ್ಟು ಹೋಗಿದ್ರು. 15 ನಿಮಿಷ ಬೂದಿ ಆಗೋಯ್ತು.
ಓ
ಓ.
ಅದು ಯಾಕಂದರೆ ಸಿಕ್ಕಾಪಟ್ಟೆ ಶಾಖ ಅದು. ಇಷ್ಟಾಗ್ಲೂ ಬಿಸಿಲು ಇಲ್ಲಿಗೆ ಬಂದು ಸೇರುತ್ತೆ ಅಂದರೆ
ಸರ್, ಬೆಸ್ಟು. ನಾನು ಹೇಳಿದ್ನಲ್ಲ ಪ್ಲಾಸ್ಟಿಕ್ ಪೈಪು ಅದೆಲ್ಲ ಅಷ್ಟು ಸುಡ್ತಿರೋ ನೀರು ಪ್ಲಾಸ್ಟಿಕ್ ಒಳ್ಳೇದಲ್ಲ ಅಂತ, ಒಳ್ಳೇದಿದು.
ಇದು ಏನೂ ಇಲ್ಲ ಆ ಥರದ್ದು. ಯಾಕಂದ್ರೆ ನೀವು ಇಲ್ಲಿ ಕುಕ್ಕರ್ ಹಿಡಿದ್ರೆ ಅಷ್ಟೇ, ಇದು ಬಿಸಿ ಆಗಲ್ಲ, ಇದು ರಿಫ್ಲೆಕ್ಟರ್ ಅಷ್ಟೇ.
ಅದು ಇದು ಬಿಸಿ ಆಗಲ್ಲ, ನೀರು ಮಾತ್ರ ಕಾಯಿ
ಇದು ರಿಫ್ಲೆಕ್ಟರು. ಹಾಗಾಗಿ ಈ ಶಾಖ ಎಲ್ಲ ಇಲ್ಲಿಗೆ, ಸೂರ್ಯನ ಕಿರಣ ಎಲ್ಲ ಇಲ್ಲಿಗೆ ಫೋಕಸ್ ಆಗುತ್ತೆ ಅಷ್ಟೇ, ಇನ್ನೇನೂ ಇಲ್ಲ.
ಅಲ್ಲಿ ಕಾನ್ಸಂಟ್ರೇಟ್ ಆಗುತ್ತೆ.
ಪ್ಯಾರಾಬೋಲಿಕ್ ರಿಫ್ಲೆಕ್ಟರ್ ಇದು ಅಷ್ಟೇ. ಇದನ್ನು ನಾವು ಒಂದಪ್ಪ ಅಂದರೆ ಸೂರ್ಯ ಮೂವ್ ಆಗ್ತಿದ್ದಂಗೆ ಚೇಂಜ್ ಮಾಡ್ತಾ ಇರಬೇಕು. ಸೊ ಒಂದು 15-20 ನಿಮಿಷಕ್ಕೆ ಒಂದ್ಸಲ ಬಂದು ಒಂಚೂರು ಈ ಕಡೆ, ಈಗ 15 ನಿಮಿಷದಲ್ಲಿ ಎಷ್ಟು ಸೂರ್ಯ ಮುಂದಕ್ಕೆ ಬಂದಿರ್ತಾನೋ ಅಷ್ಟು ಚೇಂಜ್ ಮಾಡ್ತಾ ಇರಬೇಕು.
ಏನಿದ್ರ ಹೆಸರೇನು?
Reflector, solar reflector, solar reflector.
solar cooker ಅಂತಾನೆ. Solar reflector.
ಇದು ಸೋಲಾರ್ ಕುಕ್ಕರ್ ಅಂದರೆ 2-3 ಥರ ಇದೆ.
ಹ್ಞೂ ಹ್ಞೂ.
ಇದು ರಿಫ್ಲೆಕ್ಟರ್, ಇದು ಬರೀ ಈ ಥರ ಬರೋದು.
ಇದು ರಿಫ್ಲೆಕ್ಟರು, ನೀವು ಮಾಮೂಲಿ ಅನ್ನ ಮಾಡೋ ಓಕೆ, ಇದು ರಿಫ್ಲೆಕ್ಟರು, ನೀವು ಮಾಮೂಲಿ ಅನ್ನ ಮಾಡೋ ಕುಕ್ಕರ್ನ ತಂದು ಇಲ್ಲಿ ಇಡ್ತೀರಾ?
ಇನ್ನೊಂದು ಬಾಕ್ಸ್ ಟೈಪ್ ಇದೆ, ಬಾಕ್ಸ್ ಟೈಪು ಅಷ್ಟೇ. ನೀವು ಮಾಮೂಲಿ ಕುಕ್ಕರ್ ಮನೇಲಿ ಏನು ಇಡ್ತೀವಿ, ಅಕ್ಕಿ ಅನ್ನ ಅಷ್ಟೇ ಅಲ್ಲ, ಬೇಳೆ ಏನು ಬೇಕಾದ್ರೂ ಇಡ್ಬೋದು.
ಏನಾದರೂ ಸರ್.
ಒಂದು ಕುಕ್ಕರಲ್ಲಿ ಇಲ್ಲಿ ಇಟ್ಬಿಟ್ರೆ 10 ಗಂಟೆಗೆ ಇಟ್ಟರೆ 11 ಗಂಟೆ 11:15 ಅಷ್ಟೊತ್ತಿಗೆ ಆಗೋಗುತ್ತೆ ಅಷ್ಟೇ. ಇಲ್ಲ ಅಂದರೆ ನಾವು ಈಗ ಬಿಸಿಲು ಕಂಟಿನ್ಯೂಸ್ ಆಗಿ ಇಲ್ಲ ಅಂದರೆ ಇದ್ರೊಳಗೆ ನೀರಿಟ್ಟು ನೀರು ಬಿಸಿ ಆಗುತ್ತಲ್ಲ, ಬಿಸಿನೀರಿನಲ್ಲಿ ಅಡುಗೆ ಮಾಡಿದ್ರೆ ಅದು ಅಷ್ಟು ಬೇಗ ಗ್ಯಾಸ್ ಕಡಿಮೆ ಉಪಯೋಗ ಆಗುತ್ತಲ್ವ. ಇನ್ನು ಅಕ್ಕಿಗೆ ನಾನು ಮುಂಚೆನೇ ಬಿಸಿನೀರು ಹಾಕ್ಬಿಟ್ಟು ಮಾಡಿದ್ರೆ ಬೇಗ ಕುದಿಯುತ್ತೆ ಅಷ್ಟೇ.
ಬೇಗ ಆಗ್ಬಿಡುತ್ತೆ. ಹೌದು ಹೌದು.
ಸೂರ್ಯನ ಕಿರಣಗಳು ನೀವು ಯಾವ ಯಾವ ರೀತಿ ಎಲ್ಲ ಬಳಸ್ಕೋಬಹುದು ಆ ರೀತಿ ಎಲ್ಲ ಬಳಸ್ಕೊತಾ ಇದ್ದೀರಾ.
ಸಾರೆ ಅಷ್ಟೆ. ಇದು ಅಷ್ಟೇ, ಪ್ಯಾನಲ್ ಅಷ್ಟೇ, ಸೋಲಾರ್ ಪ್ಯಾನಲ್ ಮೇಲ್ಗಡೆ ಇದೆ ನೋಡಿ, 400 ವಾಟ್ಸು.
ಕರೆಂಟ್ ಇಲ್ಲ ನಿಮ್ಮ ಮನೆಗೆ, ಕರೆಂಟ್ ಕನೆಕ್ಷನ್ ಇಲ್ಲ,
ಕರೆಂಟ್ ಇಲ್ಲ ನಮ್ಮನೇಲಿ, ಇನ್ಯಾವುದೂ ಕರೆಂಟ್ ಇಲ್ಲ, ಕರೆಂಟ್ ಕನೆಕ್ಷನ್ ಇಲ್ಲ.
ನಿಮ್ಮ ಮನೆ ಕರೆಂಟ್ ಕನೆಕ್ಷನ್ನೇ ಇಲ್ಲ. ಸೊ ಸೋಲಾರ್ ಇದರಲ್ಲೇ ಹೌದು ಸರ್, ಹೌದು ಸರ್.
ಅಲ್ಲೇ ಇದೆಯಲ್ಲ, ಕಾಣಿಸ್ತಾ ಇದೆ ನೋಡಿ, ಅಷ್ಟು ಪ್ಯಾನಲ್ ಅಷ್ಟೇ. ಆ ಸೋಲಾರ್ ಪ್ಯಾನಲ್ 400 ವಾಟ್ಸ್ ಅದು.
ಹಾಂ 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 ಹಾಂ.
ಬಾವಿ ಇಲ್ಲ, ಒತ್ತು ಬೋರ್ ಇಲ್ಲ, ಬೋರ್ವೆಲ್ ಇಲ್ಲ,
ಬೋರ್ವೆಲ್ ಎಲ್ಲ ಇದು ಈಗ ನಮ್ಗೆ
ಸಿಲಿಂಡರ್ ಏನು ಗ್ಯಾಸ್ ಬಳಸೋದು ಸಹ ಕಡಿಮೆ.
ಕಡಿಮೆ ಕಡಿಮೆ ಆಗುತ್ತೆ. ಬಟ್ ಅದೇ ಸೌದೆ ಒಲೆ ಇದೆ, ಒಳಗಡೆ ಇಟ್ಕೊಂಡಿದ್ದೀವಿ ಇದೆ.
ಸೌದೆ ಒಲೆ, ಸೌದೆ ಪರ್ಯಾಯವಾಗಿ.
ಬಟ್ ಸೋಲಾರ್ ಇದ್ದಾಗ ಸೋಲಾರ್ ಮಾಡ್ಕೊಳ್ಳೋದಷ್ಟೇ. <laughs> ಹಾಗೆ ಇದು ಅಷ್ಟೇ. ಈ ನಮ್ಮದು 400 ವಾಟ್ಸ್ ಪ್ಯಾನಲ್ ಅಂದರೆ ತುಂಬ ಜಾಸ್ತಿ ಅಲ್ಲ. ಈಗ ನಮಗೆ TV, fridge ಎಲ್ಲ ವರ್ಕ್ ಆಗಲ್ಲ ಅದರಲ್ಲಿ. ಬರೀ ಲೈಟಿಂಗು, ಮಿನಿಮಲ್ ಲ್ಯಾಪ್ಟಾಪು, ಫೋನು ಆ ಥರ ಚಾರ್ಜಿಂಗ್ ವರ್ಕ್ ಆಗುತ್ತೆ.
ನಿಮ್ದು ಮನೆ ಕಟ್ಟಿರುವಂತಹ ಸ್ಟ್ರಕ್ಚರ್ ಕೂಡ ಹಾಗೆ ಇದೆ, ಗಾಳಿ ಬೆಳಕು ಚೆನ್ನಾಗಿ ಬರುತ್ತೆ ಎಲ್ಲಾ ಕಡೆಯಿಂದ.
ಕರೆಕ್ಟ್. ಇದೆಲ್ಲ ಸ್ಟೆಬಿಲೈಸ್ಡ್ ಮಡ್ ಬ್ಲಾಕ್ ಅಂತಾರೆ, ಅದ್ರೊಳಗೆ ಕಟ್ಟಿರೋದು, ಸುಟ್ಟಿಟ್ಟಿಗೆ ಅಲ್ಲ ಇದು. ಮಿಕ್ಸ್ ಮಾಡಿಬಿಟ್ಟು ಒಂದು 6% ಸಿಮೆಂಟು ಹಾಕಿರುತ್ತೆ, ಹಾಕ್ಬಿಟ್ಟು ಪ್ರೆಷರಲ್ಲಿ ಒತ್ತಿ ಆ ಮಾಯ್ಶ್ಚರ್ನ ಎಕ್ಸ್ಪೆಲ್ ಮಾಡಿ ಅದನ್ನು ಬಿಸಿಲಿಗೆ ಒಣಗಿಸಿ ಇಟ್ಟಿರೋದು ಅದೇ ಇಟ್ಟಿಗೆ. ಅದರೊಳಗೆ ಪೂರ್ತಿ ಮನೆ ಪೂರ್ತಿ ಕಟ್ಟಿರೋದು ಅದರೊಳಗೇನೆ. ಸ್ಟೆಬಿಲೈಸ್ಡ್ ಮಡ್ ಬ್ಲಾಕ್ ಅಂತಾರೆ, SMB ಅಂತಾರೆ, ಅದರೊಳಗೆ ಕಟ್ಟಿರೋದು. ಇದಕ್ಕೆ ಒಂದೊಂದು ಇಟ್ಟಿಗೆಗೂ ಸ್ವಲ್ಪ ದೊಡ್ಡದು ದುಡ್ಡು ಜಾಸ್ತಿ ಆಗುತ್ತೆ. ಆದರೆ ಸೇವೆ ಎಲ್ಲ ಆಗುತ್ತಪ್ಪ ಅಂದರೆ ನೀವು ಸಿಮೆಂಟ್ ಉಪಯೋಗಿಸೋದಿಲ್ಲ, Plastering ಬೇಡ. ನೀವು ಮನೆಯಲ್ಲಿ ನೋಡಿ ಎಲ್ಲೂ Plastering ಇಲ್ಲ, ಈ ಆಚೆ ಕಡೆನೂ ಎಲ್ಲೂ Plastering ಇಲ್ಲ. ಇದಾಗಲೇ 2007ನೇ ಇಸ್ವಿಲಿ ಕಟ್ಟಿದ ಮನೆ, ಎಲ್ಲೂ ಏನು ಬಿದ್ದಿರೋದು ಹೋಗಿರೋದು ಏನೂ ಆಗಿಲ್ಲ. ಗಟ್ಟಿ, ಸಖತ್ ಗಟ್ಟಿ ಇದೆ. ಮೊಳಗಳೆ ಹೊಡೆಯೋದು ಕಷ್ಟ. ಪ್ಲಾಸ್ಟ್ರಿಂಗಲ್ಲಿ ಸೇವ್ ಆಗುತ್ತೆ. ಯಾಕೆ ನಮ್ಮ ಸಾಮಾನ್ಯ ಮನೆ ಕಟ್ಟಿದಾಗ ದುಡ್ಡು ಖರ್ಚಾಗೋದು ಸಿಮೆಂಟ್ Plastering ಮಾಡೋದ್ರಲ್ಲಿ.
ಸಿಮೆಂಟಿ.
ಆ Plastering ಏನು ಮಾಡೋಕೆ ಇದಕ್ಕೆ.